Danger danger! Chikkamagaluru Balehonnur ರಸ್ತೆ ಎಲೆಕಲ್ ಬಳಿ ಚಲಿಸ್ತಾ ಇದ್ದ ಬೈಕ್ ಮೇಲೆ ಬಿದ್ದ ಮರ, ಸವಾರ ಸಾವು. ಬಿಳುಕೊಪ್ಪ ನಿವಾಸಿ 53 ವರ್ಷದ ಅನಿಲ್ ಮೃತ ದುರ್ದೈವಿ. Chikkamagaluru ತಾಲೂಕಿನ ಎಲೆಕಲ್ ಬಳಿ ಘಟನೆ. ಸವಾರನನ್ನ ರಕ್ಷಣೆ ಮಾಡೋದಕ್ಕೆ ಪ್ರಯತ್ನಿಸಿದ ಬಾಳೆಹೊನ್ನೂರು ಪೊಲೀಸರು, ಅಷ್ಟರಲ್ಲಾಗಲೇ ಉಸಿರು ಚೆಲ್ಲಿದ ಬೈಕ್ ಸವಾರ. ಮಳೆಗಾಲ ಆರಂಭ ಆಯಿತು ಅಂದ್ರೆ ಒಂದಿಲ್ಲೊಂದು ಅನಾಹುತ ಸಂಭವಿಸ್ತಲೇ ಇರುತ್ತೆ. ಅದರಲ್ಲೂ ಕೂಡ ಮಳೆಗಾಲದಲ್ಲಿ ರಸ್ತೆ ಬದಿ ಇರುವಂತಹ ಮರಗಳ ಕೆಳಗೆ ನಿಲ್ಲುವುದು ಅಪಾಯಕ್ಕೆ ಆಹ್ವಾನ. ಹಾಗೇನೆ ವಾಹನ ಸವಾರರು ಕೂಡ ಎಚ್ಚರಿಕೆಯಿಂದ ವಾಹನವನ್ನ ಚಲಾಯಿಸಬೇಕಾಗತ್ತೆ. ಕೆಲವೊಮ್ಮೆ ಪರಿಸ್ಥಿತಿ ಕೈ ಮೀರಿರುತ್ತೆ, ನಮ್ಮ ಕೈಯಲ್ಲಿರಲ್ಲ. ಇದೇ ರೀತಿಯಾದಂಥ ಒಂದು ಅವಘಡ ನಡೆದಿದೆ. Chikkamagaluru ಬಾಳೆಹೊನ್ನೂರು ರಸ್ತೆಯಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ. ಎಲೆಕಲ್ ಬಳಿ ಚಲಿಸ್ತಾ ಇದ್ದಂತಹ ಬೈಕ್ ಮೇಲೆಗೆ ಮರ ಮುರಿದು ಬಿದ್ದ ಪರಿಣಾಮ ಬೈಕ್ ಸವಾರ ಸಾವನ್ನಪ್ಪಿದಂತಹ ಒಂದು ಘಟನೆ ನಡೆದಿದೆ. ಬಿಳುಕೊಪ್ಪದ ನಿವಾಸಿ 53 ವರ್ಷದ ಅನಿಲ್ ಅನ್ನೋರು ಸಾವನ್ನಪ್ಪಿದ್ದಾರೆ. Chikkamagaluru ತಾಲೂಕಿನ ಎಲೆಕಲ್ ಬಳಿ ಒಂದು ದುರಂತ ಸಂಭವಿಸಿದೆ. ಕೂಡಲೇ ಅಲ್ಲಿದ್ದಂತಹ ಬಾಳೆಹೊನ್ನೂರು ಪೊಲೀಸರು ಅವರನ್ನ ರಕ್ಷಣೆ ಮಾಡೋದಕ್ಕೆ ಯತ್ನಿಸಿದ್ದಾರೆ. ಆದ್ರೆ ಅಷ್ಟರಲ್ಲಾಗ್ಲೇ ಅವರು ಸಾವನ್ನಪ್ಪಿದ್ರು.
ಡೋರ್ ಓಪನ್ ಮಾಡಿ. ಬರ್ರಿ ಬರ್ರಿ.
ಚೂರು ಅಡಿ ಸೊಂಟದ. ಹಾಂ.
ತಲೆ ಒಂಚೂರು ಕ್ಲೋಸ್ ಮಾಡ್ಕೊಳ್ಳಿ. ಗೌರ್ಮೆಂಟ್ ಹಾಸ್ಪಿಟ್ಲ್ ಅಲ್ವಾ?
ಹೌದು ಸರ್, ಹೌದು.
ಎಲ್ಲಿದೆ ಹೇಳ್ರಿ ಅಲ್ಲಿ?
ಇಲ್ಲಿ ಸೀದಾ ಮುಂದೆ ಜಯಪುರ ರೋಡಲ್ಲಿ ಸರ್, ರೈಟಿಗೆ ಜಯಪುರ ರೋಡಲ್ಲಿ.
ಬಾಳೆಹೊನ್ನೂರು ಎಂಟ್ರ್ ಆಗಿ, ಬಾಳೆಹೊನ್ನೂರು ಎಂಟ್ರ್ ಆಗ್ತೀವಿ.
ಹಾಂ ಹಾಂ, ಜಯಪುರ ಎಂಟ್ರಾಗಿ ಜಯಪುರ ರೋಡ್ ಹೋಗಿ ಸರ್. ಅಲ್ಲಿ ಇದು ಈಶ್ವರ ದೇವಸ್ಥಾನ ಎಲ್ಲ ಸಿಗುತ್ತೆ, ಅದರ ಮುಂದ್ಗಡೆ ರೈಟಿಗೆ ಗೊತ್ತಾಗುತ್ತೆ ಸರ್.
ಹಾಂ, ನಿಮ್ಮವ್ರು ಗೊತ್ತಿರ್ತಾರಲ್ಲ.
ಹಾಕ್ಲಾ ಸರ್ ಡೋರ್ ಇದು?
ಹಕ್ಕಿಮಕ್ಕಿ ಬಳಿ ರಾಜ್ಯ ಹೆದ್ದಾರಿಗೆ ಉರುಳಿ ಬಿದ್ದ ಬೃಹತ್ ಮರ, ಅಪಾಯದಿಂದ ಸ್ವಲ್ಪದ್ರಲ್ಲೇ ಪಾರಾದ ವಾಹನ ಸವಾರರು. Chikkamagaluru ತಾಲೂಕಿನ ಹಕ್ಕಿಮಕ್ಕಿ ಗ್ರಾಮದಲ್ಲಿ ಘಟನೆ. ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್. Chikkamagaluru ಬಾಳೆಹೊನ್ನೂರು ರಸ್ತೆಯಲ್ಲಿ ಸಂಚಾರ ಅಸ್ತವ್ಯಸ್ತ. ಕೂಡಲೇ ಸ್ಥಳಕ್ಕೆ ಆಗಮಿಸಿದ ಅರಣ್ಯ ಸಿಬ್ಬಂದಿ ದೀಪಕ್ ನೇತೃತ್ವದ ತಂಡ ಮರ ಕಡಿದು ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಟ್ಟ ಟೀಮ್. ಆಲ್ದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ.
ಇತ್ತ ಹಕ್ಕಿಮಕ್ಕಿ ಬಳಿ ರಾಜ್ಯ ಹೆದ್ದಾರಿಗೆ ಬೃಹತ್ ಮರ ಒಂದು ಮುರಿದು ಬಿದ್ದಿದೆ. ಅಪಾಯದಿಂದ ಸ್ವಲ್ಪದ್ರಲ್ಲೇ ಪ್ರಾರಾಗಿದ್ದಾರೆ ವಾಹನ ಸವಾರರು. Chikkamagaluru ತಾಲೂಕಿನ ಹಕ್ಕಿಮಕ್ಕಿ ಗ್ರಾಮದಲ್ಲಿ ಘಟನೆ ನಡೆದಿದೆ. ಇನ್ನು ಮರ ಬಿದ್ದಿದ್ರಿಂದಾಗಿ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಉಂಟಾಗಿತ್ತು. Chikkamagaluru ಬಾಳೆಹೊನ್ನೂರು ರಸ್ತೆಯಲ್ಲಿ ಸಂಚಾರ ಅಸ್ತವ್ಯಸ್ತವಾಗಿತ್ತು. ಕೂಡಲೇ ಸ್ಥಳಕ್ಕೆ ಬಂದಂತಹ ಅರಣ್ಯ ಸಿಬ್ಬಂದಿ ಮರವನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆ ಮಾಡಿದ್ದಾರೆ. ಮರ ಕಡಿದು ವಾಹನ ಸಂಚಾರಕ್ಕೆ ಅನುವನ್ನ ಮಾಡಿಕೊಟ್ಟಿದ್ದಾರೆ. ಆಲ್ದೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದೆ. ಮಳೆಗಾಲ ಬಂತು ಅಂದ್ರೆ ಸಾಕು, ರಸ್ತೆ ಬದಿಯಲ್ಲಿರುವಂತಹ ಕೆಲವೊಂದು ಬೀಳುವ ಸ್ಥಿತಿಯಲ್ಲಿದ್ದಂತಹ ಮರಗಳನ್ನ ತೆರವು ಮಾಡುವಂತಹ ಕಾರ್ಯಾಚರಣೆ ನಡಿಬೇಕಾಗತ್ತೆ. ಆದ್ರೆ ಪ್ರತಿ ವರ್ಷ ಇಂತಹ ಅನಾಹುತ ಆದ್ರೂ ಕೂಡ ಸಂಬಂಧಪಟ್ಟಂತಹ ಇಲಾಖೆಯವರು ಈ ಬಗ್ಗೆ ಗಮನವನ್ನ ಹರಿಸಲ್ಲ. ರಸ್ತೆ ಬದಿಯಲ್ಲಿ ಬೀಳುವಂತಹ ಸ್ಥಿತಿಯಲ್ಲಿರುವಂತಹ ಮರಗಳನ್ನ ತೆರವುಗೊಳಿಸುವಂತಹ ಕಾರ್ಯಾಚರಣೆ ಇರ್ಬೋದು, ಅದರ ಕೊಂಬೆಗಳನ್ನ ಕತ್ತರಿಸುವಂತಹ ಕೆಲಸ ಇರ್ಬೋದು, ಇದನ್ಯಾವುದನ್ನ ಕೂಡ ಅರಣ್ಯ ಇಲಾಖೆ ಸಿಬ್ಬಂದಿ ಮಾಡಲ್ಲ. ಹಾಗಾಗಿ ಇಂತಹ ಅನಾಹುತಗಳು ಪದೇ ಪದೇ ಮಳೆಗಾಲದಲ್ಲಿ ಸಂಭವಿಸ್ತಲೇ ಇರುತ್ತೆ. ಹಾಗೇನೆ ವಾಹನ ಸವಾರರು ಕೂಡ ಜೊತೆಗೆ ಮಳೆ ಬಂದಾಗ ಅನೇಕ ಮಂದಿಗೊಂದು ಅಭ್ಯಾಸ ಇರುತ್ತೆ ಮರಗಳ ಕೆಳಗೆ ನಿಲ್ಲೋದು. ಇಂತಹ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ವಹಿಸ್ಬೇಕಾಗತ್ತೆ. ಅಂತಹ ಸಂದರ್ಭದಲ್ಲಿ ನಿರ್ಲಕ್ಷ್ಯ ಮಾಡಿದ್ರೆ ಈ ರೀತಿಯ ಅವಘಡಗಳು ಕೂಡ ಸಂಭವಿಸ್ತವೆ. ಆದ್ರೆ ಇಲ್ಲಿ ನಡೆದಂತಹ ಪ್ರಕರಣದಲ್ಲಿ ಬೈಕ್ ಸವಾರನದ್ದು ಯಾವುದೇ ರೀತಿಯಾದಂತಹ ತಪ್ಪಿಲ್ಲ. ಪಾಪ ತಂಪಾಡಿಗೆ ತಾವು ಬೈಕಲ್ಲಿ ಹೋಗ್ತಾ ಇದ್ರು, ಇದ್ದಕ್ಕಿದ್ದಂತೆ ಮರ ಮುರಿದು ಬಿದ್ದಿದೆ. ಪರಿಣಾಮ ಅವರು ಜೀವ ಕಳ್ಕೊಳ್ಳುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಸರ್, ಈಗ ಆಲ್ದೂರು ಟು ಬಾಳೆಹೊನ್ನೂರು ರೋಡು ಇದು ತುಂಬ ಕಡಿದಾದ ದಟ್ಟ ಪ್ರದೇಶ ಇರ್ತಕ್ಕಂಥ ರೋಡು. ಸಾಕಷ್ಟು ನೀವು ಗಮನಿಸ್ಬೋದು, ಸಾಕಷ್ಟು ಮರಗಳು ರೋಡ್ ಸೈಡೇ ಇರ್ತಕ್ಕಂಥ ಮರಗಳು, ತುಂಬ ಮರಗಳು ಒಣಗಿರ್ತವೆ. ಇದನ್ನು ಅರಣ್ಯ ಇಲಾಖೆಯವರು ಮತ್ತು ಮೆಸ್ಕಾಂ ಇಲಾಖೆಯವರು ಈ ಕೂಡಲೇ ಈ ಬಾರಿ ಮಳೆ ತುಂಬ ಮಳೆ ಆದಾಗ ಕರೆಂಟ್ ಟ್ರಬಲ್ ಆಗೋಂಥ ಸರ್ವೇ ಸಾಮಾನ್ಯ ಆಗಿದೆ ಸರ್. ಈಗ ಹಾಗಾಗಿ ಕೂಡಲೇ ಇದನ್ನು ಎಲ್ಲೆಲ್ಲಿ ಮರಗಳು ರೋಡ್ಗೆ ಬೀಳ್ತಕ್ಕಂಥ ಮರಗಳನ್ನ ಕೂಡಲೇ ಇದನ್ನು ತೆರವು ಮಾಡಬೇಕು. ಅದು ಒಂದು ಮುಖ್ಯವಾಗಿ ಅದೊಂದಾದರೆ ರಸ್ತೆಯಿಂದ ಈಗ ಅತಿಯಾಗಿ ಮಳೆ ಆಗ್ತಾ ಇದೆ, ತುಂಬ ರಸ್ತೆಗಳು ಹಾಳಾಗಿದೆ, ವೆಹಿಕಲ್ಗಳು ಸಮಸ್ಯೆ ಆಗಿದೆ. ಹೌದು, ಗುಂಡಿ ಈಗ ನೋಡಿ ಗಮನಿಸ್ಬೋದು. ಈಗ ಮಳೆ ಸ್ಲೈಡ್ ಆಗಿಬಿಟ್ಟು ಮರ ಬಿದ್ದಿದೆ. ದೇವ್ರ ದಯೆಯಿಂದ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ, ಯಾವುದೇ ವೆಹಿಕಲ್ಗಳಿಗೆ ಪ್ರಾಣಹಾನಿ ಆಗಿಲ್ಲ. ಕೂಡಲೇ ಇದನ್ನು ತೆರವುಗೊಳಿಸಿ ಸಂಬಂಧಪಟ್ಟ ಮರಗಳು ಎಲ್ಲೆಲ್ಲಿ ಬೆಂಡಾಗಿದೆ ಈ ಮರಗಳನ್ನ ಕೂಡಲೇ ತೆರವುಗೊಳಿಸಿ ಆದಷ್ಟು ಬೇಗ ಗುಂಡಿನ ಮುಚ್ಚುವಂಥ ಕೆಲಸ ಈ MLAಗಳು ಹಾಗೂ ರಾಜ್ಯ ಸರ್ಕಾರ ಮಾಡಬೇಕಂತ ನಾವು ಆಗ್ರಹಿಸ್ತೀವಿ ಸರ್.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.